ವಿದ್ಯಾರ್ಥಿಗಳೇ, 10ನೇ ತರಗತಿ ಗಣಿತ, ಅದರಲ್ಲಿ ನಾವಿವತ್ತು ವರ್ಗ ಸಮೀಕರಣಗಳು ಅನ್ನೋ ಪಾಠದ ಅಭ್ಯಾಸ 4.1ರ ಒಂದನೇ ಲೆಕ್ಕವನ್ನು ವಿಡಿಯೋದಲ್ಲಿ ಬಿಡಿಸೋಣ.
ಈ ಕೆಳಗಿನವುಗಳು ವರ್ಗ ಸಮೀಕರಣಗಳೇ ಎಂಬುದನ್ನು ಪರೀಕ್ಷಿಸಿ ಅಂತ ಕೊಟ್ಟಿದ್ದಾರೆ. ಈಗ ಮೊದಲನೇ ಲೆಕ್ಕ, ಅದರಲ್ಲಿ x plus 1 whole square is equal to 2 into x minus 3 ಅಂತ. ಇದು ಎಕ್ಸ್ ಪ್ಲಸ್ 1 ಹೋಲ್ ಸ್ಕ್ವೇರ್ ಅಂತ ಇದೆ. ಸೊ ಎಕ್ಸ್ ಪ್ಲಸ್ 1 ಹೋಲ್ ಸ್ಕ್ವೇರ್ ಅಂತಂದರೆ ಇದು ಯಾವ ರೂಪದಲ್ಲಿದೆ? A plus b whole square ರೂಪದಲ್ಲಿದೆ. ಅದು a square plus b square plus 2ab ರೂಪದಲ್ಲಿದೆ. ಇಲ್ಲಿ ಎ ಜಾಗದಲ್ಲಿ ಏನಿದೆ? ಎಕ್ಸ್ ಇದೆ. ಬಿ ಜಾಗದಲ್ಲಿ ಏನಿದೆ? ಒಂದಿದೆ. ಸೊ ಹಂಗಾಗಿ ಬಿಡಿಸೋಣ. ಅಲ್ಲಿಗೆ x square plus b square ಅಂದರೆ 1 ಸ್ಕ್ವೇರ್ ಪ್ಲಸ್ 2 ಎ ಅಂದರೆ ಎಕ್ಸ್ ಇಂಟು ಬಿ ಅಂದರೆ 1. ಇನ್ನು ಇದನ್ನು ಗುಣಿಸ್ಬಿಡೋಣ. 2 ಇಂಟು ಎಕ್ಸ್ 2 ಎಕ್ಸ್ ಮೈನಸ್ 2 ಮೂರಲೆ 6. ಈಗ ನೋಡಿ, ಎಕ್ಸ್ ಸ್ಕ್ವೇರ್ 1 ಸ್ಕ್ವೇರ್ ಅಂದರೆ 1, ಅಲ್ಲಿಗೆ ಪ್ಲಸ್ 2 ಎಕ್ಸ್, ಇಲ್ಲಿ 2 ಎಕ್ಸ್ ಮೈನಸ್ 6. ಈಗ ಏನು ಮಾಡೋಣ, ಈ ಚರಾಕ್ಷರಗಳನ್ನು ನೋಡಿ ಈ ಕಡೆ ಕಳಿಸ್ಕೊಳ್ಳೋಣ. ನೆಕ್ಸ್ಟ್ ಆ ಸಂಖ್ಯೆ 6ನ್ನು ಈ ಕಡೆ ಕಳಿಸ್ಕೊಳ್ಳೋಣ. ಅಲ್ಲ ಏನಾಗುತ್ತೆ, ಎಕ್ಸ್ ಸ್ಕ್ವೇರ್ ಪ್ಲಸ್ 1, ನೋಡಿ ಈ 6 ಈ ಕಡೆ ಬಂದರೆ ಪ್ಲಸ್ 6 ಆಗುತ್ತೆ, ಹೌದಾ? ಇದು ಪ್ಲಸ್ 2 ಎಕ್ಸ್ ಅಲ್ಲೇ ಇರುತ್ತೆ. ಈ ಮೈನಸ್ 2 ಎಕ್ಸ್ ಈ ಕಡೆ ಬಂದರೆ ಅಂದರೆ ಪ್ಲಸ್ 2 ಎಕ್ಸ್ ಈ ಕಡೆ ಬಂದರೆ ಮೈನಸ್ 2 ಎಕ್ಸ್ ಆಗುತ್ತೆ. ಅಲ್ಲಿಗೆ ಎಕ್ಸ್ ಸ್ಕ್ವಯರ್ ಪ್ಲಸ್ 6 1 7, ನೋಡಿ ಇಲ್ಲಿ ಪ್ಲಸ್ 2 ಎಕ್ಸು ಮೈನಸ್ 2 ಎಕ್ಸು ಕ್ಯಾನ್ಸಲ್. ಅಲ್ಲಿಗೆ ಎಕ್ಸ್ ಸ್ಕ್ವಯರ್ ಪ್ಲಸ್ 7 is equal to 0 ಬಂತು. ಇದು ಯಾವ ರೂಪದಲ್ಲಿದೆ ಅಂತಂದರೆ ಇದು a x square plus b x plus c is equal to 0 ರೂಪದಲ್ಲಿದೆ, ಹೌದಾ? ಹಾಗಾಗಿ ದೇರ್ಫರ್ ಇದು ಯಾವುದು? ಎಕ್ಸ್ ಸ್ಕ್ವಯರ್ ಅಥವಾ ಇದು ಡೈರೆಕ್ಟು ಇದು ವರ್ಗ ಸಮೀಕರಣ. ದೇರ್ಫರ್ ಇದು ವರ್ಗ ಸಮೀಕರಣ ಅಂತ ಬರೆದ್ರೆ ಮುಗೀತು. ನೋಡಿ, a x square x square ಇದೆ, ಬಿ ಎಕ್ಸ್ ಬಿ ಜಾಗದಲ್ಲಿ 0 ಇದೆ, ಹಾಗಾಗಿ ಅದನ್ನು ಪ್ರಾಬ್ಲಮ್ ಆಗಲ್ಲ. ಸಿ ಹೌದಾ 7 ಇದೆ, ಹಾಗಾಗಿ ಇದು ಏನು ವರ್ಗ ಸಮೀಕರಣ ಅಂತ ಬರೆದ್ರೆ ಮುಗೀತು. ಎರಡನೇ ಲೆಕ್ಕ ಎಕ್ಸ್ ಸ್ಕ್ವಯರ್ ಮೈನಸ್ 2 x is equal to minus 2 into 3 minus x ಅಂತ. ಈಗ ಇದನ್ನು ಏನೋ ಸರಿ ಬಸ್ಕೊಳ್ಳೋಣ, ಎಕ್ಸ್ ಸ್ಕ್ವಯರ್ ಮೈನಸ್ 2 ಎಕ್ಸ್, ಈ ಮೈನಸ್ 2ರಿಂದ ಇದನ್ನು ಗುಣಿಸ್ಬಿಡೋಣ. ಅಲ್ಲಿಗೆ ನೋಡಿ ಪ್ಲಸ್ ಇಂಟು ಮೈನಸ್ ಮೈನಸ್ 2 ಮೂರಲೆ 6, next minus into minus plus x. ಈಗ ಎಕ್ಸನ್ನು ಮತ್ತು ಸಂಖ್ಯೆಯನ್ನು ಈ ಕಡೆ ತೆಗೆದುಕೊಳ್ಳೋಣ. ಎಕ್ಸ್ ಸ್ಕ್ವಯರ್ ಮೈನಸ್ 2 ಎಕ್ಸ್, ಈ ಕಡೆ 6 ಬಂದರೆ ಈ ಕಡೆ ಪ್ಲಸ್ 6 ಆಗುತ್ತೆ, ಇನ್ನು ಎಕ್ಸ್ ಈ ಕಡೆ ಬಂದರೆ ಮೈನಸ್ ಎಕ್ಸ್ ಆಗುತ್ತೆ, is equal to 0. ಈಗ ಎಕ್ಸ್ ಸ್ಕ್ವೇರ್ ನಾವೆಲ್ಲ ಒಂದು ಕಡೆ ಹಾಕ್ಕೊಳ್ತೀನಿ ನಾನು, ಸಂಖ್ಯೆ ಅಂದರೆ ಚರಾಕ್ಷರಗಳನ್ನು ಒಂದು ಕಡೆ ಹಾಕ್ಕೊಳ್ತೀನಿ. ಪ್ಲಸ್ 6 is equal to 0. ಅಲ್ಲಿಗೆ ಎಕ್ಸ್ ಸ್ಕ್ವೇರ್ ನೋಡಿ ಮೈನಸ್ 2 ಎಕ್ಸು ಮೈನಸ್ ಎಕ್ಸ್ ಇದೆ, ಅಲ್ಲಿಗೆ ಮೈನಸ್ 3 ಎಕ್ಸ್ ಪ್ಲಸ್ 6 is equal to 0. So ಇದೇನಿದೆ, ಇದು a x square plus b x plus c is equal to 0 ರೂಪದಲ್ಲಿದೆ.
ಸೊ ಹಾಗಾಗಿ ಈ ಮೇಲೆ ಕೊಟ್ಟಿರ್ತಕ್ಕಂಥ ಏನು ಲೆಕ್ಕ ಇದೆ, ಇದು ವರ್ಗ ಸಮೀಕರಣ ಆಗಿದೆ. ಇದು ವರ್ಗ ಸಮೀಕರಣ ಆಗಿದೆ. ಮೂರನೇ ಲೆಕ್ಕ x minus 2 into x plus 1 is equal to x minus 1 into x plus 3 ಅಂತ. ಇದನ್ನು ನಾವೇನು ಮಾಡೋಣ, ಗುಣಿಸ್ಬಿಡೋಣ ಎರಡು ಕಡೆ. ಈಗ ಎಕ್ಸ್ನಿಂದ ಈ ಎಕ್ಸ್ನಿಂದ ಎಕ್ಸ್ ಪ್ಲಸ್ 1ನ್ನು ಗುಣಿಸ್ಕೊಳ್ತೀನಿ. ನೆಕ್ಸ್ಟು ಮೈನಸ್ 2ರಿಂದ ಎಕ್ಸ್ ಪ್ಲಸ್ 1ನ್ನು ಗುಣಿಸ್ಕೊಳ್ತೀನಿ. ಅದೇ ರೀತಿ ಈ ಎಕ್ಸ್ನಿಂದ ಎಕ್ಸ್ ಪ್ಲಸ್ 3ನ್ನು ಗುಣಿಸ್ಕೊಳ್ತೀನಿ. ನೆಕ್ಸ್ಟ್ ಮೈನಸ್ 1ರಿಂದ ಈ ಎಕ್ಸ್ ಪ್ಲಸ್ 3ನ್ನು ಗುಣಿಸ್ಕೊಳ್ತೀನಿ. ಅಲ್ಲಿಗೆ x square plus x minus ಇಲ್ಲಿ 2x minus 2, ಇಲ್ಲಿ ಎಕ್ಸ್ ಸ್ಕ್ವೇರ್ ಪ್ಲಸ್ 3x, ಇಲ್ಲಿ ಮೈನಸ್ ಎಕ್ಸ್ ಮೈನಸ್ 3. ಈಗ ನೋಡಿ, ಇಲ್ಲಿ ಏನು ಮಾಡೋಣ, ಇಲ್ಲಿ ಒಂದು ಎಕ್ಸ್ ಸ್ಕ್ವೇರ್ ಇದೆ, ಇಲ್ಲಿ ಒಂದು ಎಕ್ಸ್ ಸ್ಕ್ವೇರ್ ಇದೆ. ಅಂದರೆ ಈ ಕಡೆ ಬಂದರೆ ಮೈನಸ್ ಆಗಿಬಿಡುತ್ತೆ. ಹಾಗಾಗಿ x square x square cancel. ಅಲ್ಲಿಗೆ 2 ಎಕ್ಸಲ್ಲಿ 1 ಎಕ್ಸ್ ಹೋದರೆ ಇಲ್ಲಿ ಮೈನಸ್ ಎಕ್ಸ್ ಮೈನಸ್ 2 ಉಳೀತು. ಇಲ್ಲಿ 3 ಎಕ್ಸಲ್ಲಿ 1 ಎಕ್ಸ್ ಹೋದರೆ 2 ಎಕ್ಸ್ ಮೈನಸ್ 3. ಅಲ್ಲಿಗೆ ಈ ನಾವೇನು ಮಾಡೋಣ, ಈ ಕಡೆ ಎಕ್ಸನ್ನು ಈ ಕಡೆ ತೊಗೊಂಬಿಡೋಣ, ಸಂಖ್ಯೆಯನ್ನು ಈ ಕಡೆ ತೊಗೊಂಬಿಡೋಣ. ಅಲ್ಲಿಗೆ 2 ಎಕ್ಸ್ ಈ ಕಡೆ ಹೋದರೆ ಪ್ಲಸ್ ಎಕ್ಸ್, ನಂತರ ಇಲ್ಲಿ ಮೈನಸ್ 3 ಇದೆ, ಈ ಕಡೆ ಹೋದರೆ ಪ್ಲಸ್ 2 is equal to 0. ಅಲ್ಲಿಗಿದು 3 X, ನೋಡಿ 3ರಲ್ಲಿ 2 ಹೋದರೆ 1, ಎಂಥ 1 ಮೈನಸ್ 1, 3 ಎಕ್ಸ್ ಮೈನಸ್ 1 is equal to 0 ಬರುತ್ತೆ. ಇದು ಏನಿದೆ, ಇದು a x square plus b x plus c is equal to 0 ರೂಪದಲ್ಲಿ ಇಲ್ಲ, ರೂಪದಲ್ಲಿ ಇಲ್ಲ. ಸೊ ಹಾಗಾಗಿ ದೇರ್ಫಾರ್ ಇದು ವರ್ಗ ಸಮೀಕರಣ ಅಲ್ಲ. ನೋಡಿ, ಬರೀ ಎಕ್ಸ್ ಮಾತ್ರ ಇದೆ, ಎಕ್ಸ್ ಸ್ಕ್ವೇರ್ ಇಲ್ಲ. ಹಾಗಾಗಿ ಇದು ವರ್ಗ ಸಮೀಕರಣ ಅಲ್ಲ. ನಾಲ್ಕನೇ ಲೆಕ್ಕ x minus 3 into 2 x plus 1 is equal to x into x plus 5 ಅಂತ. ಇದನ್ನು ನಾವು ಗುಣಿಸ್ಕೊಂಬಿಡೋಣ. ಎಕ್ಸ್ನಿಂದ 2x plus 1, next minus 3ರಿಂದ 2x plus 1, ಇಲ್ಲಿ ಎಕ್ಸ್ನಿಂದ ಗುಣಿಸ್ಕೊಳ್ತೀನಿ ಎಕ್ಸ್ ಸ್ಕ್ವೇರ್ ಪ್ಲಸ್ 5x, ಇಲ್ಲಿ 2 ಎಕ್ಸ್ ಸ್ಕ್ವೇರ್ ಪ್ಲಸ್ ಎಕ್ಸ್, ಇಲ್ಲಿ ಮೈನಸ್ 3ರಿಂದ ಗುಣಿಸಿದ್ರೆ ಮೂರೆರಡಲೆ 6 ಎಕ್ಸ್, ಇಲ್ಲಿ ಮತ್ತು ಮೈನಸ್ ಮೂರ ಒಂದಲೇ 3, ಇಲ್ಲಿ ಎಕ್ಸ್ ಸ್ಕ್ವೇರ್ ಪ್ಲಸ್ 5 ಎಕ್ಸ್ ಹಾಗೆ ಬರ್ಕೊಳ್ಳೋಣ. ಇಲ್ಲಿಗೆ 2 ಎಕ್ಸ್ ಸ್ಕ್ವೇರ್, 6 ಎಕ್ಸಲ್ಲಿ 1 ಎಕ್ಸ್ ಹೋದರೆ ಮೈನಸ್ 5 ಎಕ್ಸ್, ಯಾಕಂದರೆ ದೊಡ್ಡ ಸಂಖ್ಯೆ 6, ಅದ್ರ ಪಕ್ಕ ಮೈನಸ್ ಇದೆ, ಮೈನಸ್ 3 is equal to x square plus 5 x. ಈಗ 5 ಎಕ್ಸನ್ನು ಈ ಕಡೆ ಕಳಿಸ್ಕೊಳ್ಳೋಣ, ಹೌದಾ, ಎಕ್ಸ್ ಸ್ಕ್ವೇರ್ನು ಈ ಕಡೆ ಕಳಿಸ್ಕೊಳ್ಳೋಣ. ಅಲ್ಲಿಗೆ 2 ಎಕ್ಸ್ ಸ್ಕ್ವೇರ್, ಎಕ್ಸ್ ಸ್ಕ್ವೇರ್ ಈ ಕಡೆ ಬಂದರೆ ಅದ್ರ ಪಕ್ಕ ಹಾಕ್ಕೊಳ್ತೀನಿ, minus x square, next minus 5 x ಇದೆ, ಈ ಕಡೆ ಬಂದರೆ ಇದು ಸಹ ಮೈನಸ್ 5 ಎಕ್ಸ್ ಆಯಿತು, is equal to ಅಂದರೆ ಮೈನಸ್ 3 is equal to 0. ಈಗ 2 ಎಕ್ಸ್ ಸ್ಕ್ವೇರಲ್ಲಿ 1 ಎಕ್ಸ್ ಸ್ಕ್ವೇರ್ ಹೋದರೆ 1 ಎಕ್ಸ್ ಸ್ಕ್ವೇರು, ನೆಕ್ಸ್ಟ್ ಮೈನಸ್ 5 ಮೈನಸ್ 5 ಇದೆ, ಅಲ್ಲಿಗೆ ಮೈನಸ್ 10 ಎಕ್ಸ್ ಆಯಿತು, ಇದು ಮೈನಸ್ 3 is equal to 0. So ಇದೇನಿದೆ, ಇದು A x square plus b x plus c is equal to 0 ರೂಪದಲ್ಲಿದೆ. So ಹಾಗಾಗಿ ದೇರ್ಫಾರ್ ಇದು ವರ್ಗ ಸಮೀಕರಣ. ಐದನೇ ಲೆಕ್ಕ 2 x minus 1 into x minus 3 is equal to x plus 5 into x minus 1. ಇದನ್ನು ಗುಣಿಸ್ಕೊಂಬಿಡೋಣ. 2 x into x minus 3 next minus 1 x minus 3 ಇಲ್ಲಿ is equal to ಎಕ್ಸ್ನಿಂದ ಈ ಕಡೆ ಗುಣಿಸ್ಕೊಳ್ಳೋಣ, ಎಕ್ಸ್ ಮೈನಸ್ 1 ಇಲ್ಲಿ ಪ್ಲಸ್ 5 ಇಂಟು ಎಕ್ಸ್ ಮೈನಸ್ 1. ಈಗ 2 ಎಕ್ಸ್ನಿಂದ ಇದನ್ನು ಗುಣಿಸಿದ್ರೆ ಅಲ್ಲಿಗೆ 2 ಎಕ್ಸ್ ಸ್ಕ್ವೇರ್, ಇಲ್ಲಿ ಮೈನಸ್ 2 3 6 ಎಕ್ಸ್, ಇಲ್ಲಿ ಅದೇ ರೀತಿ minus x minus into minus plus 3. ಈಗ ಎಕ್ಸ್ನಿಂದ ಗುಣಿಸಿದ್ರೆ ಈ ಕಡೆ ಎಕ್ಸ್ ಸ್ಕ್ವೇರ್ ಮೈನಸ್ ಎಕ್ಸ್, ಇಲ್ಲಿ ಪ್ಲಸ್ 5 ಎಕ್ಸ್ ಮೈನಸ್ 5. ಫಸ್ಟು ಇಲ್ಲಿರ್ತಕ್ಕಂಥವನ್ನು ನಾವೇನು ಮಾಡೋಣ, ಸುಲಭ ರೂಪಕ್ಕೆ ತಂದ್ಕೊಳ್ಳೋಣ. 6 ಎಕ್ಸು ಮೈನಸ್ ಎಕ್ಸು, ಅಲ್ಲಿಗೆ ಮೈನಸ್ 6 ಎಕ್ಸು ಮೈನಸ್ ಎಕ್ಸು ಕೂಡಿದ್ರೆ ಮೈನಸ್ 7 ಎಕ್ಸ್ ಪ್ಲಸ್ 3 ಆಗುತ್ತೆ. ಸೊ ಇಲ್ಲಿ ಎಕ್ಸ್ ಸ್ಕ್ವೇರ್ ನೋಡಿ, 5 ಎಕ್ಸಲ್ಲಿ 1 ಎಕ್ಸ್ ಹೋದರೆ ಎಂಥದ್ದು ಪ್ಲಸ್ 4 ಎಕ್ಸ್ ಆಗುತ್ತೆ. ಇಲ್ಲಿ ಮೈನಸ್ 5 ಇದೆ, ಮೈನಸ್ 5. ಈಗ ಎಲ್ಲ ಈ ಕಡೆ ತೊಗೊಂಡ್ಬಿಡೋಣ. 2 ಎಕ್ಸ್ ಸ್ಕ್ವೇರ್, ಈ ಕಡೆ ಎಕ್ಸ್ ಸ್ಕ್ವೇರ್ ಬಂದರೆ ಎಂಥ ಎಕ್ಸ್ ಸ್ಕ್ವೇರು ಪ್ಲಸ್ ಇದೆ, ಈ ಕಡೆ ಬಂದರೆ minus x square, next minus 7 x ಇದೆ, ಈ ಕಡೆ 4, ಈ ಕಡೆ ಬಂದರೆ ಪ್ಲಸ್ ಇದೆ, ಮೈನಸ್ ಆಗುತ್ತೆ, ಅಲ್ಲಿಗೆ ಮೈನಸ್ 4 ಎಕ್ಸ್, ಇಲ್ಲಿ ಪ್ಲಸ್ 3 ಇದೆ, ಈ ಕಡೆ ಮೈನಸ್ 5, ಈ ಕಡೆ ಬಂದರೆ ಪ್ಲಸ್ 5 is equal to 0. So ಅಲ್ಲಿಗೆ 2 ಎಕ್ಸಲ್ಲಿ 1 ಎಕ್ಸ್ ಸ್ಕ್ವೇರ್ ಹೋದರೆ ಎಕ್ಸ್ ಸ್ಕ್ವೇರ್, ನೆಕ್ಸ್ಟ್ 7 4 11 ಎಕ್ಸ್, ನೆಕ್ಸ್ಟು 5 3 8 is equal to 0. ಇದು ಏನಿದೆ, ಇದು a x square plus b x plus c is equal to 0 ರೂಪದಲ್ಲಿದೆ. So ಹಾಗಾಗಿ ಇದು ವರ್ಗ ಸಮೀಕರಣ. ಆರನೇ ಲೆಕ್ಕ ಎಕ್ಸ್ ಸ್ಕ್ವೇರ್ ಪ್ಲಸ್ 3 ಎಕ್ಸ್ ಪ್ಲಸ್ 1 is equal to x minus 2 whole square ಅಂತ ಇದೆ. ಇದು ಎಕ್ಸ್ ಮೈನಸ್ 2 ಹೋಲ್ ಸ್ಕ್ವೇರ್ ಏನಿದೆ, ಇದು a minus b whole square ರೂಪದಲ್ಲಿ, ಇದು ಎ ಸ್ಕ್ವೇರ್ ಮೈನಸ್ 2 a b plus b square ರೂಪದಲ್ಲಿದೆ. ಇಲ್ಲಿ ಎ ಜಾಗದಲ್ಲಿ ಏನಿದೆ, ಎಕ್ಸ್ ಇದೆ, ಬಿ ಜಾಗದಲ್ಲಿ ಏನಿದೆ, 2 ಇದೆ. ಸೊ ಅದನ್ನು ಇಲ್ಲಿ ಬರೆದ್ರೆ ನಾವು ಏನಾಗುತ್ತೆ, ಎಕ್ಸ್ ಮೈನಸ್ 2 ಹೋಲ್ ಸ್ಕ್ವೇರ್ ಅಂತ ಬರೆದ್ರೆ ಇದು ಎಕ್ಸ್ ಸ್ಕ್ವೇರ್ ಮೈನಸ್ 2 ಎ, ಎ ಅಂತಂದರೆ ಏನು ಎಕ್ಸು, ಇಂಟು ಬಿ ಅಂತಂದರೆ ಏನು 2, ನೆಕ್ಸ್ಟ್ ಪ್ಲಸ್ ಬಿ ಸ್ಕ್ವೇರ್ ಅಂದರೆ 2 ಸ್ಕ್ವೇರ್, ಅಲ್ಲಿಗೆ ಎಕ್ಸ್ ಸ್ಕ್ವೇರ್ ಮೈನಸ್ ಇದು ಎರಡೆರಡಲೆ 4 ಎಕ್ಸ್ ಪ್ಲಸ್ 4 ಆಗುತ್ತೆ, ಹೌದಾ? ಇದನ್ನು ಇಲ್ಲಿ ಬರೆದ್ಬಿಡೋಣ. ಇದು ಎಕ್ಸ್ ಸ್ಕ್ವೇರ್ ಪ್ಲಸ್ 3 ಎಕ್ಸ್ ಪ್ಲಸ್ 1 is equal to x square minus 4 x plus 4.
ಇವನ್ನೆಲ್ಲ ಈ ಕಡೆ ತೊಗೊಂಬಿಡೋಣ. ಎಕ್ಸ್ ಸ್ಕ್ವೇರ್ ಪಕ್ಕ ಈ ಕಡೆ ಎಕ್ಸ್ ಸ್ಕ್ವೇರ್ ಬಂದರೆ ಮೈನಸ್ ಎಕ್ಸ್ ಸ್ಕ್ವೇರ್ ಆಯಿತು. ನೆಕ್ಸ್ಟ್ 3 ಎಕ್ಸ್ ಇದೆ, ಈ ಕಡೆ ಮೈನಸ್ 4 ಎಕ್ಸ್ ಬಂದರೆ ಪ್ಲಸ್ 4 ಎಕ್ಸ್ ಆಗುತ್ತೆ. ನೆಕ್ಸ್ಟ್ ಇಲ್ಲಿ ಪ್ಲಸ್ 1 ಇದೆ, 4 ಈ ಕಡೆ ಬಂದರೆ ಮೈನಸ್ 4 is equal to 0. ಅಲ್ಲಿಗೆ ಇದು ಕ್ಯಾನ್ಸಲ್ ಆಗುತ್ತೆ. 4 3 7 ಎಕ್ಸ್, 4ರಲ್ಲಿ 1 ಹೋದರೆ 3, ಎಂಥ 3 ಮೈನಸ್ 3, ಅಲ್ಲಿಗೆ 7 ಎಕ್ಸ್ ಮೈನಸ್ 3 ಬರುತ್ತೆ. ಇದು ಏನಿದೆ, ಇದು ನಮಗೆ ಬೇಕಾದಂಥ ಏನು a x square plus b x plus c is equal to 0 ರೂಪದಲ್ಲಿ ಇಲ್ಲ, ಸೊ there for ಇದು ವರ್ಗ ಸಮೀಕರಣ ಅಲ್ಲ, ವರ್ಗ ಸಮೀಕರಣ ಅಲ್ಲ. ಏಳನೇ ಲೆಕ್ಕ, x plus 2 whole cube is equal to 2 x into x square minus 1 ಅಂತ. ಇದು ಎಕ್ಸ್ ಪ್ಲಸ್ 2 ಹೋಲ್ ಕ್ಯೂಬ್ ಏನಿದೆ, ಎಕ್ಸ್ ಪ್ಲಸ್ 2 ಹೋಲ್ ಕ್ಯೂಬ್ ಇದು ಯಾವ ರೂಪದಲ್ಲಿದೆ ಅಂತಂದರೆ a plus b whole cube ರೂಪದಲ್ಲಿದೆ. So ಇದರ ವಿಸ್ತರಣೆ ಏನು, a cube plus b cube plus 3 a square b plus 3 a b square ಅಂತ. ಹಾಗಾಗಿ ಇಲ್ಲಿ ಎ ಜಾಗದಲ್ಲಿ ಏನಿದೆ ಎಕ್ಸ್ ಇದೆ, ಬಿ ಜಾಗದಲ್ಲಿ ಏನಿದೆ 2 ಇದೆ. ಹಾಗಾಗಿ ಇದನ್ನು ಬಿಡಿಸ್ಕೊಳ್ತಾ ಹೋದರೆ ಎಕ್ಸ್ ಪ್ಲಸ್ 2 whole cube is equal to a cube ಅಂದರೆ x cube plus b cube ಅಂದರೆ 2 ಕ್ಯೂಬ್ ಪ್ಲಸ್ 3 ಎ ಸ್ಕ್ವೇರ್ ಅಂತಂದರೆ ಎಕ್ಸ್ ಸ್ಕ್ವೇರ್, ಬಿ ಅಂದರೆ 2 ಪ್ಲಸ್ 3 ಎ ಅಂದರೆ ಎಕ್ಸು, ಹೌದಾ, ಬಿ ಸ್ಕ್ವೇರ್ ಅಂತಂದರೆ 2 ಸ್ಕ್ವೇರ್. ಸೊ ಅಲ್ಲಿಗೆ ಎಕ್ಸ್ ಕ್ಯೂಬ್ ಅಂದರೆ ಎಕ್ಸ್ ಕ್ಯೂಬು, 2 ಕ್ಯೂಬ್ ಅಂದರೆ 8, ಇಲ್ಲಿ 3 2 6 ಎಕ್ಸ್ ಸ್ಕ್ವೇರ್ ಪ್ಲಸ್ ಇಲ್ಲಿ ನೋಡಿರಿ 2 ಸ್ಕ್ವೇರ್ ಅಂದರೆ 4, ಅಲ್ಲಿಗೆ 4 3 12 ಎಕ್ಸ್ ಆಗುತ್ತೆ. ಸೊ ಅಂದರೆ ಈ ಎಕ್ಸ್ ಪ್ಲಸ್ 2 ಹೋಲ್ ಸ್ಕ್ವೇರ್ ಇದನ್ನು ಹಾಕ್ಕೋಬೋದು ನಾವು. ಅಲ್ಲಿಗೆ ಎಕ್ಸ್ ಕ್ಯೂಬ್ ಪ್ಲಸ್ 8 ಪ್ಲಸ್ 6 X square plus 12 x is equal to ನೋಡಿ 2 ಇಂಟು 1 ಗುಣಿಸಿದ್ರೆ 2 1 2, ಅಲ್ಲಿಗೆ ಎಕ್ಸ್ ಇಂಟು ಎಕ್ಸ್ ಕ್ಯೂಬ್ ಗುಣಿಸಿದ್ರೆ ಎಕ್ಸ್ ಸ್ಕ್ವೇರ್ ಗುಣಿಸಿದ್ರೆ ಎಕ್ಸ್ ಕ್ಯೂಬ್ ಆಗುತ್ತೆ. ನೆಕ್ಸ್ಟು 2 1 2 ಮೈನಸ್ 2 ಎಕ್ಸ್ ಆಗುತ್ತೆ. ಈಗ ಏನು ಮಾಡೋಣ, ಇದನ್ನು ಈ ಕಡೆ ತೊಗೊಂಬಿಡೋಣ. ಅಲ್ಲಿಗೆ ನೋಡಿ ಮೈನಸ್ ಎಕ್ಸ್ ಕ್ಯೂಬ್, ಇದು ಪ್ಲಸ್ ಎಕ್ಸ್ ಕ್ಯೂಬ್ ಇದೆ, ಇದು ಈ ಕಡೆ ಬಂದರೆ ಮೈನಸ್ 2 ಎಕ್ಸ್ ಕ್ಯೂಬ್, ನೆಕ್ಸ್ಟು ಪ್ಲಸ್ 8 ಪ್ಲಸ್ 6 ಎಕ್ಸ್ ಸ್ಕ್ವೇರ್ ಇದೆ, ಹೌದಾ. ನೆಕ್ಸ್ಟು ಪ್ಲಸ್ 12 ಎಕ್ಸ್ ಇದೆ, ಈ ಕಡೆ ಬಂದರೆ ಪ್ಲಸ್ 2 ಎಕ್ಸ್ is equal to 0 ಆಗುತ್ತೆ. ಅಲ್ಲಿಗೆ ಇದು ನೋಡಿ 2 ಎಕ್ಸ್ ಸ್ಕ್ವೇರಲ್ಲಿ 1 ಎಕ್ಸ್ ಸ್ಕ್ವೇರ್ ಹೋದರೆ ಎಕ್ಸ್ ಕ್ಯೂಬ್ ಹೋದರೆ 1 ಎಕ್ಸ್ ಕ್ಯೂಬ್ ಪ್ಲಸ್ 8 ಪ್ಲಸ್ 6 ಎಕ್ಸ್ ಸ್ಕ್ವೇರ್, ನೋಡಿ 12 ಮತ್ತು 2 ಕೂಡಿದ್ರೆ 14 ಎಕ್ಸ್ ಆಗುತ್ತೆ.
ಸೊ ನೋಡಿ, ಇಲ್ಲಿ ಎಕ್ಸ್ ಕ್ಯೂಬ್ ಇದೆ, ಹೌದಾ? ಎಕ್ಸ್ ಸ್ಕ್ವೇರ್ ಇರಬೇಕು, ಎಕ್ಸ್ ಕ್ಯೂಬ್ ಇರಬಾರ್ದು. ಸೊ there for ಇದು a x square plus b x plus c is equal to 0 ರೂಪದಲ್ಲಿ ಇಲ್ಲ. ಸೊ ಹಾಗಾಗಿ ಇದು ವರ್ಗ ಸಮೀಕರಣ ಅಲ್ಲ. ಹಾಗಾಗಿ ಇದು ವರ್ಗ ಸಮೀಕರಣ ಅಲ್ಲ. ಎಂಟನೇ ಲೆಕ್ಕ, ಎಕ್ಸ್ ಕ್ಯೂಬ್ ಮೈನಸ್ ನಾಲ್ಕು x square minus x plus 1 is equal to x minus 2 whole cube ಅಂತ. ಇದು ಅಷ್ಟೇ, ಎಕ್ಸ್ ಮೈನಸ್ 2 ಹೋಲ್ ಕ್ಯೂಬ್ ಅಂತ ಇದೆ. ಇದರ ಸೂತ್ರ ಏನಾಗುತ್ತೆ ಅಂದರೆ a cube minus b cube minus 3 a square b plus 3 a b square ಇದರ ಸೂತ್ರ, ಹೌದಾ? ಅಂದರೆ ಎ ಮೈನಸ್ ಬಿ ನಾನು ಹೇಳ್ತಾ ಇರೋದು, ಎ ಮೈನಸ್ ಬಿ ಹೋಲ್ ಕ್ಯೂಬ್ದು. ಈಗ ಇದು ಯಾವ ರೂಪದಲ್ಲಿದೆ ಅಂದರೆ ಎ ಜಾಗದಲ್ಲಿ ಏನಿದೆ? ಎಕ್ಸ್ ಇದೆ. ಬಿ ಜಾಗದಲ್ಲಿ ಏನಿದೆ? ಎರಡಿದೆ, ಹೌದಾ? ಹಾಗಾಗಿ ಇದನ್ನು ಬಿಡಿಸ್ಕೊಂಡು ಹೋದರೆ x minus 2 whole cube is equal to a cube ಅಂದರೆ ಎಕ್ಸ್ ಕ್ಯೂಬ್ ಮೈನಸ್ 2 ಕ್ಯೂಬ್ ಅಂದರೆ ಬಿ ಕ್ಯೂಬ್ ಅಂದರೆ ಮೈನಸ್ 2 ಕ್ಯೂಬ್ ಅಂತ. ನೆಕ್ಸ್ಟ್ 3 ಎ ಸ್ಕ್ವಯರ್ ಅಂದರೆ ಎಕ್ಸ್ ಸ್ಕ್ವಯರ್, ಬಿ ಅಂದರೆ 2 ಪ್ಲಸ್ 3 ಎ ಅಂತಂದರೆ ಏನು? ಎಕ್ಸು, ಬಿ ಸ್ಕ್ವಯರ್ ಅಂದರೆ 2 ಸ್ಕ್ವಯರ್. ಅಲ್ಲಿಗೆ ಎಕ್ಸ್ ಕ್ಯೂಬ್ ಮೈನಸ್ 8, ನೋಡಿ, ಮೈನಸ್ ಎರಡು ಮೂರಲೆ ಆರು ಎಕ್ಸ್ ಸ್ಕ್ವಯರ್ ಆಗುತ್ತೆ ಇದು. ನೆಕ್ಸ್ಟ್ ಇದು ಪ್ಲಸ್, ನೋಡಿ, ನಾಲ್ಕು ಮೂರಲೆ 12, ಎರಡು ಸ್ಕ್ವೇರ್ ಅಂದರೆ ನಾಲ್ಕು, ನಾಲ್ಕು ಮೂರಲೆ 12 ಎಕ್ಸ್ ಆಗುತ್ತೆ. ಅಂದರೆ ಇದನ್ನು ಎಕ್ಸ್ ಕ್ಯೂಬ್ ಮೈನಸ್ ನಾಲ್ಕು x square minus x plus 1, x minus ಎರಡರ ಜಾಗಕ್ಕೆ ಇದನ್ನು ಹಾಕ್ಬಿಡೋಣ. ಏನು? ಎಕ್ಸ್ ಕ್ಯೂಬ್ ಮೈನಸ್ 8 ಮೈನಸ್ ಆರು ಎಕ್ಸ್ ಸ್ಕ್ವಯರ್ ಪ್ಲಸ್ 12 ಎಕ್ಸ್. ಈಗೆಲ್ಲ ಈ ಕಡೆ ತಗೊಂಬಿಡೋಣ. ನೋಡಿ, ಎಕ್ಸ್ ಕ್ಯೂಬ್ ಜಾಗದಲ್ಲಿ ಇಲ್ಲಿ ಈ ಕಡೆ ಪ್ಲಸ್ ಎಕ್ಸ್ ಕ್ಯೂಬ್ ಇದೆ, ಈ ಕಡೆ ಬಂದರೆ minus x cube. Next minus ನಾಲ್ಕು ಎಕ್ಸ್ ಸ್ಕ್ವಯರ್ ಇದೆ, ಈ ಕಡೆ ಆರು, ಈ ಕಡೆ ಬಂದರೆ ಏನಾಗುತ್ತೆ? ಪ್ಲಸ್ ಆರು ಎಕ್ಸ್ ಸ್ಕ್ವಯರ್ ಆಗುತ್ತೆ. ನೆಕ್ಸ್ಟ್ ಮೈನಸ್ ಎಕ್ಸ್ ಇದೆ, ಈ ಕಡೆ 12 ಪ್ಲಸ್ 12 ಇದೆ, ಈ ಕಡೆ ಬಂದರೆ ಮೈನಸ್ 12 ಎಕ್ಸ್ ಆಗುತ್ತೆ. ಅದೇ ರೀತಿ ಸಂಖ್ಯೆ ಇಲ್ಲಿ ಪ್ಲಸ್ ಒಂದಿದೆ, ಈ ಕಡೆ 8, ಈ ಕಡೆ ಬಂದರೆ ಎಂಥ 8? ಪ್ಲಸ್ 8 ಇದೆ, ಈ ಕಡೆ ಅಲ್ಲ ಸಾರಿ ಮೈನಸ್ 8 ಇದೆ, ಈ ಕಡೆ ಬಂದರೆ ಪ್ಲಸ್ 8 ಆಗುತ್ತೆ, is equal to 0. ಅಲ್ಲಿಗೆ ನೋಡಿ, x cube x cube cancel, ಆರರಲ್ಲಿ ನಾಲ್ಕು ಹೋದರೆ ಎರಡು ಎಕ್ಸ್ ಸ್ಕ್ವಯರು, 12 ಒಂದು 13 ಎಕ್ಸು, ಹೌದಾ? 8 1 9 is equal to 0. So ಇದು a x square plus b x plus c is equal to 0 ರೂಪದಲ್ಲಿದೆ. ಸೊ there for ಇದು ವರ್ಗ ಸಮೀಕರಣ ಆಗಿದೆ. There for ಇದು ವರ್ಗ ಸಮೀಕರಣ ಆಗಿದೆ.